ಅಪೌಷ್ಟಿಕತೆಯಿಂದ ಮಕ್ಕಳು ಬಳಲಬಾರದು ಎಂಬ ಕಾರಣಕ್ಕೆ ಪೋಷಣ್ ಅಭಿಯಾನದ ಅಡಿಯಲ್ಲಿ ಮಕ್ಕಳಿಗೆ ಮೊಟ್ಟೆ, ಬಾಳೆಹಣ್ಣು, ಚುಕ್ಕಿ ತಿನ್ನಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದ್ದು, ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದೊಂದಿಗೆ ಶಾಲಾ ಮಕ್ಕಳ ಪೌಷ್ಟಿಕತೆ ಹೆಚ್ಚಿಸಲು ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನ ಬಿಸಿಯೂಟದ ಜೊತೆಗೆ ಪೂರಕ ಪೌಷ್ಟಿಕ ಆಹಾರಗಳಾದ ಮೊಟ್ಟೆ, ಬಾಳೆಹಣ್ಣು ಹಾಗೂ ಚುಕ್ಕಿಯನ್ನು ಉಚಿತವಾಗಿ ವಿತರಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಿಳಿಸಿದರು.
ಸಹಕಾರವನ್ನು ನೀಡಿ ಇವತ್ತು ಈ ಮಕ್ಕಳಿಗೆ ಇವತ್ತು ಇದನ್ನ ಸದುಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮಾತಾಡಿದಾಗ ನಾನು ಕೇಳಿದೆ, ಯಾರು ಇವತ್ತು ಸಸ್ಯಾಹಾರಿ ಇರ್ತಾರೆ, ಯಾರು ಮೊಟ್ಟೆ ಸೇವನೆ ಮಾಡೋದಿಲ್ಲ ಅಂತವ್ರಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನು ತೆಗೆದುಕೊಳ್ತಕ್ಕಂಥ ಅವಕಾಶ ಇದೆ. ಇಲ್ಲ ಬಾಳೆಹಣ್ಣು ತಗೋಬಹುದು, ಇಲ್ಲ ಚಿಕ್ಕಿ ತಗೋಬಹುದು. ಮಾಂಸಾಹಾರಿಗಳು ಯಾರು ಮೊಟ್ಟೆ ಸೇವನೆ ಮಾಡ್ತಾರೆ ಅವರಿಗೆ ಮೊಟ್ಟೆ ಏನೋ ತಿನ್ನಲಿಕ್ಕೆ ಒಂದು ಅವಕಾಶವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಿದೆ. ಅದರಿಂದ ಇದೊಂದು ಮಹತ್ವವಾದಂತಹ ಕೆಲಸಕ್ಕೆ ಇವತ್ತು ನಾವೆಲ್ಲ ಪ್ರಾರಂಭ ಮಾಡಿದ್ದೀವಿ. ಇದು ಸರ್ಕಾರದ ಸೂಚನೆ ಇತ್ತು, 30ನೇ ತಾರೀಕು ಒಳಗೆ ನಾವು ಈ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಬೈಲಾಂಜನಪ್ಪ, ಕೂಡಾ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಸೇರಿದಂತೆ ಹಲವು ಮುಖಂಡರು ಭಾಗಿಯಾಗಿದ್ದರು. ಈ ವೇಳೆ ಕೋಳಿ ಮೊಟ್ಟೆ ಬೇಯಿಸುವುದು ಹೇಗೆ ಎಂದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಡುಗೆ ಸಹಾಯಕರಿಗೆ ಪ್ರಾಯೋಗಿಕವಾಗಿ ತಿಳಿಸಿದ್ದು ವಿಶೇಷವಾಗಿತ್ತು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಸಿಎಂ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ನಡೆಸಿದರು. ಸಿಎಂ ಸಿದ್ದರಾಮಯ್ಯರವರನ್ನು ಯಾರಿಂದಲೂ ಕಟ್ಟಿಹಾಕಲು ಸಾಧ್ಯವಿಲ್ಲ. ಕಾಂಗ್ರೆಸ್ ವರಿಷ್ಠರು 7 ಕೋಟಿ ಕನ್ನಡಿಗರ ಬೆಂಬಲ ಅವರಿಗಿದೆ. ಸಿದ್ದರಾಮಯ್ಯ ವಿರುದ್ಧ ದೂರು ಕೊಟ್ಟಿದ್ದಾರೆ. ತನಿಖೆಯಾಗಲಿ, ನಾನು ತನಿಖೆಗೆ ಅಡ್ಡಿ ಮಾಡೋದಿಲ್ಲ. ಹೈಕೋರ್ಟ್ನಲ್ಲಿ ನಡೆದ ವಾದ ಗಮನಿಸಿದ್ದೇನೆ. ಊಹಾಪೋಹಗಳಿಗೆ ಕಾನೂನಿನಲ್ಲಿ ಅವಕಾಶವಿಲ್ಲ ಎಂದರು. ಹರಿಯಾಣದ ಚುನಾವಣಾ ರ್ಯಾಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಿಎಂ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡುತ್ತಾರೆ. ಮಾಜಿ ಸಿಎಂ ಯಡಿಯೂರಪ್ಪ ಪೋಕ್ಸೋ ಹಗರಣ, ಭ್ರಷ್ಟಾಚಾರ, ಕುಮಾರಸ್ವಾಮಿ ಅವರ ಡಿನೋಟಿಫಿಕೇಶನ್ ಪ್ರಕರಣ ಯಾಕೆ ಪ್ರಸ್ತಾಪ ಮಾಡಲ್ಲ ಎಂದು ಸಚಿವರು ಪ್ರಶ್ನಿಸಿದರು. ಸಿದ್ದರಾಮಯ್ಯ ಎಂದಿಗೂ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳೋದು ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಕುಮಾರಸ್ವಾಮಿ ಅವಕಾಶವಾದಿ, ಸಿಂಗಪೂರ್ಗೆ ಹೋದ್ರು, ಕಾಂಗ್ರೆಸ್ ಬಿಜೆಪಿಯವರು ತನ್ನ ಬಳಿ ಬರಲಿ ಎಂದು. ಆದರೆ ಕೊನೆಗೆ ಗತಿಯಿಲ್ಲದೆ ಮೋದಿ ಕಾಲು ಹತ್ರ ಹೋದ್ರು, ಕೆಳಗೆ ಬಿದ್ರು, ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ಕುಮಾರಸ್ವಾಮಿ ವರ್ತಿಸುತ್ತಾರೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು.
ಈಗ FIR ಆಗಿದೆ ಅಂತಕ್ಕಂಥದ್ದು ಗೊತ್ತಿದೆ. ತನಿಖೆ ಮಾಡೋದಕ್ಕೆ ಯಾರಾದರೂ ದೂರು ಕೊಟ್ಟಾಗ FIR ಆಗ್ತಾರೆ. ಕಂಪ್ಲೇಂಟು ಸತ್ಯ ಇರ್ಬೋದು, ಸುಳ್ಳಿರ್ಬೋದು. ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಅಂತಾರೆ. ಈಗ ಅದನ್ನು ತೊಗೊಂಡಿದ್ದಾರೆ ಅವರು. ಲೋಕಾಯುಕ್ತರಿಗೆ ಈಗ ಕೋರ್ಟು ಜನಪ್ರತಿನಿಧಿಗಳ ನ್ಯಾಯಾಲಯ 3 ತಿಂಗಳು ಟೈಮ್ ಕೊಟ್ಟಿದೆ, ತನಿಖೆ ಮಾಡ್ತಾರೆ. ಅವ್ರ ಪಾತ್ರ ಇದೆಯಾ, ಸಿದ್ದರಾಮಯ್ಯನವ್ರು ಪತ್ರ ಕೊಟ್ಟಿದ್ದಾರಾ, ಸಿದ್ದರಾಮಯ್ಯನವರು ಏನಾದರೂ ಅವರ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಿದ್ದಾರಾ, ಇವೆಲ್ಲವನ್ನು ಅವರು ತನಿಖೆ ಮಾಡ್ತಾರೆ. ಈಗ ಕುಮಾರಸ್ವಾಮಿ ಅವರು ಫೈಲ್ ಮೇಲೆ ಬರ್ದಿರೋವಂಥದ್ದೇ ಇವತ್ತು ಅವರು ಏನೂ ಇಲ್ಲ ಅಂತೇಳಿ ರಾಜಾರೋಷವಾಗಿ ಮಾತಾಡ್ತಾರೆ. ಯಡಿಯೂರಪ್ಪನವರು ಪೋಕ್ಸೋ ಕೇಸಲ್ಲಿ ಸಿಕ್ಕಾಕೊಂಡು ಬೇಲ್ ತಗೊಂಡು ಓಡಾಡ್ತಾ ಇದ್ದಾರೆ. ಇದರ ಬಗ್ಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹರಿಯಾಣದಲ್ಲಿ ಯಾಕೆ ಪ್ರಸ್ತಾಪ ಮಾಡಲ್ಲ? ಅವ್ರದೇ ಮಂತ್ರಿಗಳು, ಅವ್ರದೇ ಇವ್ರ ಮೇಲೆ ಎಷ್ಟು ಕೇಸುಗಳಿದ್ದಾವೆ, ಅದ್ರ ಬಗ್ಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾತಾಡೋಕ್ಕಾಗಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ದೂರು ಕೊಟ್ಟಿದ್ದ ಮಾತ್ರಕ್ಕೆ ನೀವು ಎಲ್ಲಿ ಸಾಬೀತಾಯಿತು? ಸಾಬೀತಾಗಬೇಕಲ್ಲ, ತನಿಖೆ ಆಗಲಿ. ನಾವು ಅದನ್ನು ತನಿಖೆ ಆಗೋದಕ್ಕೆ ಇನ್ನೊಂದಕ್ಕೆ ನಾವು ಯಾರೂ ಇದು ಮಾಡೋದಿಲ್ಲ. ಕಾನೂನುಬದ್ಧವಾಗಿ ತನಿಖೆ ಆಗಲಿ. ಊಹಾಪೋಹಗಳಿಗೆ ಯಾವ ಇವತ್ತು ಕಾನೂನಲ್ಲಿ ಅವಕಾಶ ಇಲ್ಲ. ನಮ್ಮ ರಾಜ್ಯಪಾಲರು ಸ್ವಲ್ಪ ಯಾಕೋ ಬೇರೆ ಬೇರೆ ಜಂತಕಲ್ ಕೇಸಲ್ಲಿ ಇನ್ನೊಂದು ಕೇಸಲ್ಲಿ ಸ್ವಲ್ಪ ಅವ್ರಿಗೇನೋ ಕನ್ನಡ ಅರ್ಥ ಆಗಲಿಲ್ವಂತೆ, ಏನೋ ಇಂಗ್ಲೀಷಲ್ಲೇ ಬರಬೇಕಿತ್ತು ಅಂಥೇಳಿ ಅದನ್ನೇನೋ ಒಂದು ಕ್ವೈರಿ ರೈಸ್ ಮಾಡಿದ್ದಾರೆ. ಬೇರೆ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ಮತ್ತೊಂದು ವಿಚಾರದಲ್ಲಿ ಕನ್ನಡ ಬೇಗ ಅರ್ಥ ಆಗುತ್ತೆ. ಕುಮಾರಸ್ವಾಮಿ ಅವರು, ನಿರಾಣಿ ಅವರು, ಜೊಲ್ಲೆ ಅವರು, ಜನಾರ್ದನ್ ರೆಡ್ಡಿ ವಿಚಾರದಲ್ಲಿ ಕನ್ನಡ ಸ್ವಲ್ಪ ಅರ್ಥ ಆಗಲು ಕಷ್ಟ ಆಗುತ್ತೆ. BJPಯವ್ರು ಕೇಳಬೇಕಲ್ಲ ಪಾಪ, ಅವ್ರು ಒಂದು ವರ್ಷದಿಂದ ಭಾಳ ಒದ್ದಾಡ್ತಾ ಇದ್ದಾರೆ. ಈ ಮೀನು ಎತ್ತಿ ನೀರಿಂದ ಹೊರಗಾಕ್ದಂಗೆ ಒದ್ದಾಡ್ತಾ ಇದ್ದಾರೆ. ಬರೀ BJPಯವರೇ ಒದ್ದಾಡ್ತಾರೆ ಅಂದ್ಕೊಂಡೆ. ಕುಮಾರಸ್ವಾಮಿ ಅವರು ಸಿಂಗಪೂರಲ್ಲಿ ಕೂತ್ಬಿಟ್ಟು ನನ್ನ ಹತ್ರ ಬರ್ತಾರೆ, ಸಿಂಗಪೂರ್ಗೆ ಹುಡ್ಕೊಂಬರ್ತಾರೆ, ಎಲ್ಲರೂ ಫ್ಲೈಟ್ ಹತ್ಬಿಟ್ಟು BJPಯವರು ಬರ್ತಾರೆ, ಕಾಂಗ್ರೆಸ್ನವರು ಬರ್ತಾರೆ ಅಂತ ಕೂತರು. ಕಡೆಗೆ ಅವರೇ ಫ್ಲೈಟು ಟಿಕೆಟ್ ಬುಕ್ ಮಾಡ್ಕೊಂಡು ವಾಪಸ್ ಬಂದು ಇನ್ನು ಅದೇನೋ ಇದಾಯಿತು ಅಂಥೇಳಿ ಕೆಳಗೆ ಬಿದ್ದರು, ಏನೋ ಮೀಸೆ ನುಣ್ಣಗಾಗಲಿಲ್ಲ ಅಂಥೇಳಿ ಆಗಿ ಕಡೆಗೆ ಮೋದಿಯವ್ರ ಪಾದವೇ ಗಟ್ಟಿ ಅಂಥೇಳಿ ಮೋದಿಯವ್ರ ಪಾದದ ಹತ್ರ ಹೋಗಿ ಕೂತು ಇವತ್ತು ಅಲ್ಲಿ ಕುತಂತ್ರ ಮಾಡ್ತಾಯಿದ್ದಾರೆ. ಖಂಡಿತ ಆ ಕುತಂತ್ರಗಳಿಗೆ ಯಾವುದಕ್ಕೂ ಏನೂ ಅವಕಾಶ ಆಗೋದಿಲ್ಲ.
Nandakumar, CTV news, Chikkaballapur.